ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾ ಇದೆ, ನಾನು Ten Trees Film Production House ಮತ್ತು ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಆಗಾಗ ಚಲನಚಿತ್ರ ತರಬೇತಿ ಶಿಬಿರ ಅಂತ ಮಾಡ್ತಾ ಇರ್ತೀನಿ. ಆ ಚಲನಚಿತ್ರ ತರಬೇತಿ ಶಿಬಿರಗಳಲ್ಲಿ ಇದುವರೆಗೂ ಇದುವರೆಗೂ ಸುಮಾರು ಒಂದು ಹದಿನಾರು ವರ್ಷಗಳಿಂದ ನಾನು ಆ, ವರ್ಷಕ್ಕೆ ಎರಡು ಮೂರು ವರ್ಕ್ಶಾಪ್ಸ್ ಮಾಡ್ತಾ ಇರ್ತೀನಿ. ಈ ವರ್ಕ್ಶಾಪ್ಸ್ನಲ್ಲಿ ನಾನು ಓನ್ಲಿ ಸ್ಕ್ರಿಪ್ಟ್ ರೈಟಿಂಗು, ಬಜೆಟ್ ಯಾವ ರೀತಿ ಬಜೆಟ್ ಶೀಟನ್ನು ತಯಾರು ಮಾಡಬೇಕು, ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡಬೇಕಂದ್ರೆ ಏನೇನು ಎಕ್ವಿಪ್ಮೆಂಟ್ಸನ್ನು ಯೂಸ್ ಮಾಡಬೇಕಾಗುತ್ತೆ, ಯಾವ ಥರ ಒಂದು ಕಥೆಯನ್ನು ನರೇಟ್ ಮಾಡ್ಕೋಬೇಕಾಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೆ, ಏನು ಈ ವರ್ಕ್ಶಾಪ್ಸಲ್ಲಿ ಮಾತ್ರ. ಆದರೆ ಈಗ ಒಂದು ಸಿನಿಮಾಟೋಗ್ರಫಿ ಬಗ್ಗೆ, ಅಂದರೆ ಛಾಯಾಗ್ರಹಣದ ಬಗ್ಗೆ ಒಂದು ಮೂರು ದಿನಗಳ ಕಾಲದ, ಯಾಕಂದರೆ ಒಂದಿನ ಎರಡು ದಿನದ ಮಾಡೋಕ್ಕಾಗೋದಿಲ್ಲ, ಈ ಮೂರು ದಿನ ಮಾಡಿದ್ರೂ ಅದನ್ನು ಸಂಪೂರ್ಣವಾಗಿ ಕಲಿಯೋಕ್ಕಾಗೋದಿಲ್ಲ. ಆದರೆ ಒಂದು ಬೇಸಿಕ್ ಅಂತ ಏನಿರುತ್ತೆ, ಕ್ಯಾಮ್ರಾ ಚುಚ್ಚಾನ್ ಹೇಗೆ, ಶಾರ್ಟ್ಸು ಮತ್ತು ಆ್ಯಂಗಲ್ಸನ್ನು ತೆಗಿಬೇಕಂದ್ರೆ ಲೆನ್ಸ್ಗಳನ್ನು ಯಾವ್ಯಾವ ರೀತಿ ಬಳಸ್ಕೋಬೇಕು, ಸನ್ಲೈಟ್ ವೇರಿಯೇಷನ್ ಆದಾಗ ಫಿಲ್ಟರ್ಸ್ ಯಾವ್ಯಾವ್ದು ಯೂಸ್ ಮಾಡಬೇಕು, ಯಾವ್ಯಾವ ಎಕ್ವಿಪ್ಮೆಂಟ್ಸನ್ನು ಯಾವ್ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬೇಕಾಗುತ್ತೆ, ಮೆಟ್ ಬಾಕ್ಸ್ ಫಿಕ್ಸ್ ಮಾಡೋದು ಹೆಂಗೆ, ಕ್ಯಾಮ್ರಾನ ಸ್ಟ್ಯಾಂಡಿಗೆ ಫಿಕ್ಸ್ ಮಾಡೋದು ಹೇಗೆ, ಲೆನ್ಸನ್ನು ಫಿಕ್ಸ್ ಮಾಡೋದು ಹೇಗೆ, ಫಿಲ್ಟ್ರನ್ನು ಫಿಕ್ಸ್ ಮಾಡೋದು ಹೇಗೆ, ಯಾವ ಶಾಟ್ಗೆ ಯಾವ ಲೆನ್ಸ್ ನಾವು ಆ, ಕೂರಿಸ್ಬೇಕಾಗುತ್ತೆ, ಆಮೇಲೆ ಆ ಟ್ರಾಲಿ ಟ್ರ್ಯಾಕು ಈ ಸ್ಲೈಡರು ಯಾವ ರೀತಿ ಯೂಸ್ ಮಾಡಬೇಕಾಗುತ್ತೆ, ಈ ವರ್ಕ್ಸನ್ನು ಹೇಳ್ಕೊಡೋಕ್ಕೋಸ್ಕರ ನಾನು ಈ ವರ್ಕ್ಶಾಪನ್ನು ತ್ರೀ ಡೇಸ್ ಸಿನಿಮಾಟೋಗ್ರಫಿ ವರ್ಕ್ಶಾಪನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇದು ಫೆಬ್ರವರಿ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಡೀಲಿದೆ. ಇದಕ್ಕೆ ಕೇವಲ ಹತ್ತು ಜನ ಸ್ಟೂಡೆಂಟ್ಸನ್ನು ಮಾತ್ರ ಇನ್ವೈಟ್ ಮಾಡಿದೆ. ಯಾಕಂದರೆ ಫಸ್ಟ್ ಟೈಮ್ ನನಗೂ ಒಂದು ಪ್ರಾಕ್ಟೀಸ್ ಆಗಬೇಕು. ಯಾಕೆ ಅಂತಂದರೆ ಜಾಸ್ತಿ ಜನ ಬಂದಾಗ ಎಲ್ಲರಿಗೂ ಒಂದೊಂದು ಶಾರ್ಟ್ ಎರಡೆರಡು ಶಾರ್ಟ್ ತೆಗಿಯೋಕ್ಕೆ ಕ್ಯಾಮ್ರಾ ಹ್ಯಾಂಡಲ್ ಅವ್ರು ಕೊಡಬೇಕು. ನಾವು ಬೇರೆ ತರಿಸೋದು ಕೆನೆನ್ ಆರ್ ಫೈವ್ ಅಂತ ಹೇಳ್ಬಿಟ್ಟು ಏಯ್ಟ್ ಕೆ ರೆಜುಲೇಷನ್ ಕ್ಯಾಮ್ರಾ. ಈಗ ನಾವು ಡ್ರ್ಯಾಗನ್ನು, ಅಲೆಕ್ಸಾ ಇವೆಲ್ಲ ಕ್ಯಾಮ್ರಾ ತರಿಸಿ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ಬಹಳಷ್ಟು ಅಮೌಂಟ್ಗಳನ್ನು, ಬಾಡಿಗೆಗಳನ್ನು ಅವುಗಳು ಕೊಡಬೇಕಾಗುತ್ತೆ. ನಿಮ್ಮಿಂದ ನಾನು ಅಷ್ಟೊಂದು ಪೇಮೆಂಟನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಕೆನೆನ್ ಆರ್ ಫೈವ್ ಅಂತ ಹೇಳ್ಬಿಟ್ಟು ಒಂದು ಕ್ಯಾಮ್ರಾವನ್ನು ತರಿಸ್ತೀನಿ ನಾನು. ಅದು ಏಯ್ಟ್ ಕೆ ರೆಜುಲೇಷನ್ ಕ್ಯಾಮ್ರಾ. ಅದರಿಂದ ನಾನು ಸಿನಿಮಾ ಸಮೇತ ಮಾಡಿದ್ದೀನಿ, ಲಿಲ್ಲಿ ಅಂತ ಒಂದು ಸಿನಿಮಾ ಸಮೇತ ಮಾಡಿದೆ ನಾನು. ಈ ಕ್ಯಾಮ್ರಾ ಬರುತ್ತೆ. ಇದಕ್ಕೆ ಜೊತೆಗೆ ಸ್ಟ್ಯಾಂಡ್ಸು, ಸ್ಲೈಡರು, ಗಿಂಬಲ್ಲು, ಆಲ್ಮೋಸ್ಟು ಒಂದು ಚಿಕ್ಕ ಬಜೆಟಲ್ಲಿ ಸಿನಿಮಾ ಮಾಡೋಕ್ಕೆ ಏನೇನು ಬೇಕೋ ಆ ಎಲ್ಲ ಎಕ್ವಿಪ್ಮೆಂಟ್ಸು ಬಂದಿರುತ್ತೆ. ಇವುಗಳಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ನಿಮಗೆ ಒಂದು ಪ್ರಾಕ್ಟೀಸ್ ಆಗಬೇಕಲ್ವ, ಅದಕ್ಕೋಸ್ಕರ ಒಂದು ಚಿಕ್ಕ ಒಂದು ಕಾನ್ಸೆಪ್ಟನ್ನು ಪ್ಲಾನ್ ಮಾಡಿಕೊಂಡು ನಾವು ಅದನ್ನು ಶೂಟ್ ಮಾಡ್ತೀವಿ, ನಾವು ಅದನ್ನು ಚಿತ್ರೀಕರಣ ಮಾಡ್ತೀವಿ. ಆ ಚಿತ್ರೀಕರಣದಲ್ಲಿ ಯಾವ್ಯಾವ ಶಾಟ್ ಹೆಂಗೆ ಹೆಂಗೆ ತೆಗಿಬೇಕು, ಯಾವ ಲೆನ್ಸ್ ಹೆಂಗೆ ಕೂರಿಸ್ಬೇಕು, ಈ ಶಾಟ್ಗೆ ಒಂದು ವೈಡ್ ಶಾಟ್ಗೆ ಲೆನ್ಸ್ ಯಾವುದು, ಕ್ಲೋಸ್ ಶಾಟ್ ತೆಗಿಬೇಕಾದ್ರೆ ಏನು, ಮಿಡ್ ಶಾಟ್ ತೆಗಿಬೇಕಂದ್ರೆ ಏನು, ಲೈಟಿಂಗ್ ವೇರಿಯೇಷನ್ ಹೇಗೆ, ಆ ಲೈಟಿಂಗ್ ವೇರಿಯೇಷನ್ ತ ಪ್ರಕಾರ ನಾವು ಫಿಲ್ಟರ್ಸ್ ಯಾವ್ಯಾವ್ದು ಹಾಕ್ಕೊಳ್ತೀವಿ, ಸ್ಲೈಡರ್ಗೆ ಕೂರಿಸೋದು ಹೇಗೆ, ಸ್ಲೈಡ್ರಿಂದ ಯಾವ ಥರ ಶಾಟ್ ತೆಗಿಬೋದು, ಗಿಂಬಲಿಂದ ಯಾವ ರೀತಿ ತೆಗಿಬೋದು, ಇವೆಲ್ಲವನ್ನ ಒಬ್ಬ ಒಳ್ಳೆ ಒಂದು ನಾಲ್ಕೈದು ಸಿನಿಮಾ ಮಾಡಿರೋಂಥ ಒಂದು ಅದ್ಭುತವಾದ ಒಂದು ಕ್ಯಾಮ್ರಾಮನ್ ಬಂದಿರ್ತಾರೆ. ಅವ್ರ ಮುಖಾಂತರ ನಿಮಗೆ ಒಂದು ಪ್ರಾಕ್ಟಿಕಲ್ ಆಗಿ ಕ್ಲಾಸಸ್ ನಡೆಯುತ್ತೆ. ಯಾಕಂದರೆ ಸುಮ್ಮನೆ ಒಂದು ಬೋರ್ಡ್ ಮುಂದೆ ಇಟ್ಕೊಂಡು ಕ್ಯಾಮ್ರಾ ಹೆಂಗಿರುತ್ತೆ, ಇಲ್ಲ ಒಂದು ಕ್ಯಾಮ್ರಾನೇ ತರಿಸ್ಬಿಟ್ಟು ನೋಡಿ ಇದು ಆ್ಯಂಗಲ್, ಇದು ಶಾಟು, ಈ ಥರ ತೆಗಿಬೋದು, ಈ ಥರ ತೆಗಿಬೋದು ಅಂತ ಹೇಳ್ಬಿಟ್ಟು ಕ್ಯಾಮ್ರಾಮನ್ನೇ ಅಲ್ಲಿ ನಿಂತ್ಕೊಂಡು ಎಲ್ಲ ಹೇಳ್ತಾ ಇದ್ರೆ ನಿಮ್ಗೆ ಅರ್ಥ ಆಗೋದಕ್ಕಿಂತಲೂ ಒಂದು ಯಾವುದಾದ್ರೂ ಒಂದು ಐದು ನಿಮಿಷನೋ ಹತ್ತು ನಿಮಿಷದ ಒಂದು ಕಿರುಚಿತ್ರ, ಯಾಕೋ ನಾವು ಮೂರು ದಿನ ಮಾಡ್ತೀವಿ, ಮೂರು ದಿನ ಅಂತಂದರೆ ಒಂದು ಮೂವತ್ತು ನಿಮಿಷದ ಒಂದು ಅರ್ಧ ಗಂಟೆಯ ಒಂದು ಕಿರುಚಿತ್ರವನ್ನು ನಾವು ಚಿತ್ರೀಕರಣ ಮಾಡಿದರೆ ಅದರಲ್ಲಿ ನೀವು ಕಲಾವಿದರಾಗೂ ಭಾಗವಹಿಸ್ಬೋದು, ಜೊತೆಗೆ ಈ ಒಂದು ಸಿನಿಮಾಟೋಗ್ರಫಿನ ಪರ್ಫೆಕ್ಟಾಗಿ ನೀವು ಕಲಿಬೋದು. ಅದಕ್ಕೋಸ್ಕರ ಈ ಒಂದು ಇದಿದೆ. ಆಮೇಲೆ ಸರ್ ಓಕೆ ಸರ್ ತುಂಬ ಚೆನ್ನಾಗಿದೆ, ಫೀಸ್ ಎಷ್ಟು ಅಂತ ಹೇಳ್ತೀರಾ. ಇದು ಫೀಸ್ ಬಂದು ಮೂರು ಸಾವಿರದ ಐದುನೂರು ರೂಪಾಯಿ. ಇದು ಬೆಂಗಳೂರಿನ ಹೊಸಕೋಟೆಯಲ್ಲಿ, ಹೊಸಕೋಟೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯಲ್ಲಿ, ಕೆ ಆ ಕಡೆಯಿಂದ ಮೆಜೆಸ್ಟಿಕ್ ಕಡೆಯಿಂದ ಬಂದರೆ ಕೆ ಆರ್ ಪುರ ಆದ ನಂತರ ಭಟ್ರಳ್ಳಿ, ಭಟ್ರಳ್ಳಿ ಆದ ನಂತರ ಹೊಸಕೋಟೆ ಬರುತ್ತೆ. ಈ ಕಡೆ ಕೋಲಾರ ಈ ಕಡೆಯಿಂದ ಬರುವಂಥವ್ರಿಗೆ ನರಸಾಪುರ, ಕೋಲಾರ ಆದಮೇಲೆ ನರಸಾಪುರ, ನರಸಾಪುರ ಆದಮೇಲೆ ಹೊಸಕೋಟೆ ಅಂತ ಬರುತ್ತೆ. ಈ ಕಡೆ ವೈಟ್ ಫೀಲ್ಡಿಂದ ಬರೋಂಥವ್ರಿಗೆ ಹೊಸಕೋಟೆ ಗೊತ್ತೇ ಇರುತ್ತೆ. ಹೊಸಕೋಟೆಯಲ್ಲಿ ನಡೆಯುತ್ತೆ. ಹೊಸಕೋಟೆ ಸುತ್ತಮುತ್ತ ಲೊಕೇಶನ್ಸ್ಗೆ ಹೋಗ್ಬಿಡ್ತೀವಿ ನಾವು ಡೈಲಿ. ಮೂರು ಸಾವಿರದ ಐದುನೂರು ರೂಪಾಯಿ ಫೀಸು. ಜೊತೆಗೆ ಸರ್ ನಾವು ದೂರದಿಂದ ಬರ್ತೀವಿ ಸರ್, ನಮಗೆ ಊಟ ತಿಂಡಿ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ. ಹತ್ತಿರದಿಂದ ಬಂದವರಿಗೂ ನಾವು ಊಟ ತಿಂಡಿ ಕೊಡಬೇಕು, ದೂರದಿಂದ ಬಂದವರಿಗೂ ಊಟ ತಿಂಡಿ ಕೊಡಬೇಕು. ಈ ಮೂರು ದಿನಕ್ಕೂ ಸೇರಿ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕಾಫಿ, ಟೀ ಇವೆಲ್ಲ ಸೇರಿ ಒಂದು ಸಾವಿರ ರೂಪಾಯಿ, ಅಂದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಟೋಟಲಿ ಫೀಸ್ ಇರುತ್ತೆ. ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ ಏನಾದರೂ ಬೇಕು ಅಂದ ಪಕ್ಷದಲ್ಲಿ, ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ ಬೇಕು ಅಂದ ಪಕ್ಷದಲ್ಲಿ ಅವರು ದಿನಕ್ಕೆ ಏಳ್ನೂರು ರೂಪಾಯಿಗೆ ಅಲ್ಲಿ ರೂಮ್ ಸಿಗುತ್ತೆ ಒಬ್ಬರಿಗೆ. ಈಗ ಡಬಲ್ ಕಾಟ್ ಹಾಕ್ಕೊಂಡ್ರೆ ನಿಮ್ಗೆ ಸಾವಿರದ ನಾಲ್ಕುನೂರು ರೂಪಾಯಿ ರೂಮ್ ನೀವು ಮಾಡಿಕೊಂಡು ಇರ್ಬೋದು. ಇಲ್ಲ ಸರ್ ನಮಗೆಲ್ಲ ಲಾಡ್ಜಸ್ ಗೊತ್ತಿಲ್ಲ, ನೀವೇ ಮಾಡಿ ಅಂತಂದರೆ ನಾನು ಖಂಡಿತವಾಗ್ಲೂ ರೆಫರ್ ಮಾಡ್ತೀನಿ. ನೀವು ಆರಾಮಾಗಿ ಉಳ್ಕೊಂಡು ಬೆಳಗ್ಗೆ ಎಂಟು ಗಂಟೆಯಿಂದ ಎಂಟರಿಂದ ಎಂಟೂವರೆಯಿಂದ ಸಂಜೆ ಐದೂವರೆವರೆಗೂ ಕ್ಲಾಸಸ್ ನಡೆಯಲಿದೆ ಪ್ರತಿದಿನ. ನಾವೆಲ್ಲ ಒಂದು ರೂಮಲ್ಲಿ ಕೂತ್ಕೊಂಡು ಕ್ಲಾಸ್ ಮಾಡೋದಿಲ್ಲ, ಒಂದೊಂದು ವೇರಿಯೇಷನ್, ಒಂದೊಂದು ಡೇ ಒಂದೊಂದು ಬೇರೆ ಬೇರೆ ಲೊಕೇಶನ್ಸ್ಗೆ ಹೋಗೋಣ. ಹೋಗ್ಬಿಟ್ಟು ಆ ಲೊಕೇಶನ್ಸಲ್ಲಿ ನಮ್ಮ ಒಂದು ಕಾನ್ಸೆಪ್ಟ್ ಏನು ಮಾಡಿರ್ತೀವಿ ಅದನ್ನು ಚಿತ್ರೀಕರಣವನ್ನು ಮಾಡ್ತಾ ಟೋಟಲ್ ಎಂಟೈರ್ ಕ್ಯಾಮ್ರಾದ ಬಗ್ಗೆ ನಾವು ತಿಳ್ಕೊಂಡ. ಟೋಟಲಿ ನಿಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಪ್ಲಸ್ ಊಟ, ತಿಂಡಿ, ಕಾಫಿ, ಟೀ ಪ್ರತಿಯೊಂದು ಇದೆಲ್ಲ ಸೇರಿ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಫೀಸ್ ಇರುತ್ತೆ. ಅಕಾಮಿಡೇಷನ್ ಬೇಕಂದರೆ ಸಪ್ರೇಟ್ ಹೇಳಿದ್ನಲ್ವಾ, ಡೈಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಅಂದರೆ ಮೂರು ದಿನಕ್ಕೆ ಎರಡು ಸಾವಿರದ ನೂರು ರೂಪಾಯಿ ನಿಮ್ಗೆ ಆಗುತ್ತೆ. ಅಕಸ್ಮಾತ್ ಇಲ್ಲ ಸರ್ ನೀವೇ ಮಾಡಿದರೆ ಆ ಎರಡು ಸಾವಿರದ ನೂರು ರೂಪಾಯಿ ನಮ್ಗೆ ಪೇ ಮಾಡಿದ್ರೆ ನಾವು ಖಂಡಿತ ರೂಮ್ ಮಾಡ್ತೀವಿ. ನಾವು ಮಾಡಿದ್ರೆ ಒಂದೇ, ನೀವು ಮಾಡಿದ್ರೆ ಒಂದೇ. ಸೊ ಹಾಗಾಗಿ ಟೋಟಲಿ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಫೀಸ್ ಇರುತ್ತೆ. ಇದನ್ನು ತುಂಬಿ ಮೂರು ದಿನ ಈ ವರ್ಕ್ಶಾಪ್ಸನ್ನು ನೀವು ಮುಗಿಸ್ಕೋಬೋದು. ಸರ್ಟಿಫಿಕೇಟ್ ವರ್ಕ್ಶಾಪ್ ಮುಗಿದ ತಕ್ಷಣ ಕೊಡ್ತೀರಾ ಸರ್ ಅಂತಂದರೆ ಇಲ್ಲ, ವರ್ಕ್ಶಾಪ್ ಮುಗಿದ ತಕ್ಷಣ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗೋದಿಲ್ಲ. ಯಾಕಂತಂದರೆ ಓನ್ಲಿ ನಮ್ಮ ಸ್ನೇಹಾಲಯ ಮತ್ತು Ten trees ವತಿಯಿಂದ ನಾವು ಕೊಡಬೇಕಂದ್ರೆ ಯಾವುದೋ ಒಂದು ಪ್ರಿಂಟಿಂಗ್ ಪ್ರೆಸ್ಗೆ ಹೋಗ್ತೀವಿ, ನಾವು ಪ್ರಿಂಟ್ ಮಾಡಿಸ್ಬಿಟ್ಟು ತಗೊಳಪ್ಪ ಅಂತ ಕೊಡ್ಬೋದು. ಅದೆಲ್ಲ ನಾವೊಂದು ಒಳ್ಳೆ ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಟಿಂದ, ಇನ್ಸ್ಟಿಟ್ಯೂಟ್ ಕಡೆಯಿಂದ ನಾವು ಅದನ್ನು ನಿಮಗೆ ಕೊಡಿಸ್ಬೇಕು ಅನ್ನೋ ಒಂದು ಆಲೋಚನೆ ಇದೆ. ಅದಕ್ಕೋಸ್ಕರ ನೀವು ನಿಮ್ಮ ಆಧಾರ್ ಕಾರ್ಡು ಮತ್ತು ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ನಮ್ಗೆ ಕೊಡಬೇಕಾಗುತ್ತೆ. ಹಿಂದೆ ಮಾಮೂಲಿ ಸ್ಕ್ರಿಪ್ಟ್ ಬಗ್ಗೆ ವರ್ಕ್ಶಾಪ್ ಮಾಡಿದವ್ರಿಗೂ ನಾವು ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಯಾಕಂದರೆ ಯಾವುದಾದ್ರೂ ಒಂದು ಒಳ್ಳೆಯ ಅದ್ಭುತವಾದ ಒಂದು ಒಳ್ಳೆ ನೇಮ್ ಮಾಡಿರುವ, ಒಂದು ಸರ್ಕಾರದ ವತಿಯಿಂದ ಮಾನ್ಯತೆಗಳನ್ನು ಪಡೆದಿರುವ ಇನ್ಸ್ಟಿಟ್ಯೂಟ್ಗಳಿಂದನೇ ನಿಮ್ಗೆ ಕೊಡಿಸೋಣ ಅನ್ನೋ ಒಂದು ಆಲೋಚನೆಯಿಂದ ಹಾಗೆ ಇಟ್ಕೊಂಡಿದ್ದೀನಿ. ಅದ್ರ ಸಮೇತ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಿಮಗೆ ಸೇರುತ್ತೆ, ಸರ್ಟಿಫಿಕೇಟ್ ಸಮೇತ ಸೇರುತ್ತೆ. ಬಟ್ ನಾನು ಹೇಳ್ತಾ ಇದ್ದೀನಿ, ಬೇಸಿಕ್ಕನ್ನು ಪರ್ಫೆಕ್ಟಾಗಿ ನೀವು ಕಲಿಬೋದು. ಈ ಸಿನಿಮಾಟೋಗ್ರಫಿ ಅನ್ನೋದು ಯಾಕಂದರೆ ಈ ವರ್ಕ್ ಮಾಡ್ತಾ ಮಾಡ್ತಾ ಮಾಡ್ತಾ, ಈಗ ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ, ಹಾಡ್ತಾ ಹಾಡ್ತಾ ರಾಗ ಅಂತಾರಲ್ವ, ಹಾಗೆ ಈ ಸಿನಿಮಾಟೋಗ್ರಫಿ ಅನ್ನೋದು ನೀವು ವರ್ಕ್ ಮಾಡ್ತಾ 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 ಅನ್ನೋದು ಸುಮಾರು ಒಂದು ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ಮಾಡ್ತಾ ಮಾಡ್ತಾ ಹೊಸ ಹೊಸ ಪ್ರಯೋಗಗಳನ್ನು ನೀವು ಕಲಿತೀರ. ಹಾಗಾಗಿ ಈ workshop basic camera on, angle, tilt up ಮಾಡೋದು, ಟಿಲ್ಡ್ ಡೌನ್ ಮಾಡೋದು, ಫ್ಯಾನಿಂಗ್ ಮಾಡೋವಂಥದ್ದು, ಪ್ರತಿಯೊಂದು ಪ್ರತಿಯೊಂದನ್ನು ಡೀಟೇಲ್ಸನ್ನು ನಾವು ಕಲಿಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಶಿಬಿರಕ್ಕೆ ನಿಮ್ಗೇನಾದರೂ ಆಸಕ್ತಿ ಇದ್ದಿದ್ರೆ ಸೊ ಫಸ್ಟು ಒಂದು ಅರ್ಧ ಫೀಸನ್ನು ನೀವು ಫೋನ್ಪೇ ಅಥವಾ ಗೂಗಲ್ ಪೇಗೆ ಮಾಡಬೇಕಾಗುತ್ತೆ. ಸೊ ನಿಮ್ಮ ಇನ್ ಹೆಸರುಗಳನ್ನು ನಮೂದೆ ಮಾಡ್ಕೊಳ್ಬೇಕಾಗುತ್ತೆ. ಡೇಟನ್ನು ನಾನು ನಿಮಗೆ ಏನು ನೀವು, ಯಾಕಂದರೆ ಹತ್ತು ಜನ ಆಗಬೇಕು, ಬೇರೆ ಒಂದು ಐದು ಜನ ಆರು ಜನ ಆದರು ಅಂತ ನಾನು ಕ್ಯಾಮ್ರಾ ಬಾಡಿಗೆಗಳಿಗೆ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಬಾಡಿಗೆಗೆ ತರ್ಸೋಕ್ಕೂ ನನ್ನ ಹತ್ರ ಪ್ರಾಬ್ಲಮ್ ಆಗಿಬಿಡ್ತದೆ. ಅದರಿಂದ ಏನಾಗುತ್ತೆ ಅಂತಂದರೆ ಹತ್ತು ಜನ ಅನ್ನೋದು ನಮ್ಗೆ ಕನ್ಫರ್ಮ್ ಆದಾಗ ನಾವು ಡೇಟ್ ಅನ್ನೋದು ಒಂದು ಫಿಕ್ಸ್ ಮಾಡ್ಕೋಬೋದು. ಅಕಸ್ಮಾತ್ ನಾಳೆಗೆ ಎಲ್ಲ ಫಿಕ್ಸ್ ಆಗೋಗ್ಬಿಟ್ರು, ಎಲ್ಲ ರೆಡಿ ಆದ ಹತ್ತು ಜನ ಅಂತಂದರೆ ನಾಳಿದ್ದೇ ನಾನು ವರ್ಕ್ಶಾಪ್ ಮಾಡೋಕ್ಕೂ ರೆಡಿ ಇರ್ತೀನಿ. ಈ ರೀತಿ ಇರುತ್ತೆ. ಸೇರಿ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಹೇಳ್ತಾ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ. ನಿಮ್ಗೆ ಏನೇ ವಿಷಯ ಬೇಕಾದರೂ ಕಾಲ್ ಮಾಡಿ ಮಾತಾಡಿ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ಧನ್ಯವಾದಗಳು.